Hello students, welcome to R H Chemistry. So ಇವತ್ತಿನ ಒಂದು ವಿಡಿಯೋದಲ್ಲಿ Nitte University Common Aptitude Test ಅಂದರೆ ಎನ್ you sat ಬಗ್ಗೆ ನಾನು ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾ ಇರೋವಂಥದ್ದು. ಸೊ ಇದು ಏನು, ಯಾವ ಕಾಲೇಜಿಗೆ ಅಪ್ಲೈ ಆಗ್ತದೆ, ಈ ವರ್ಷ ಏನು ಚೇಂಜಸ್ಗಳಿವೆ, ಇವೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ K C E T, NEET, J E E, COMEDK examination ಬಗ್ಗೆ ಒಂದು ಪರ್ಸ್ನಲ್ ಗೈಡೆನ್ಸ್ ಬೇಕು ಅಂತ ಅಂದರೆ paid personal guidance starting from application ಫಾರ್ಮಿಂದ ಹಿಡಿದು ಅಡ್ಮಿಷನ್ ಮುಗಿಯುವವರೆಗೂ ಕೂಡ ಸೊ ನಿಮ್ಮ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ನಮ್ಮ ಕಡೆಯಿಂದ ಇರ್ತದೆ, ಸೊ ನನ್ನ ಕಡೆಯಿಂದ ಇರ್ತದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಈ ಒಂದು ಫೀಲ್ಡಲ್ಲಿ ಎಷ್ಟಿದೆ ಅನ್ನೋದು ಸೊ ನಿಮಗೆ ಬೇಕು ಅಂದರೆ ನನ್ನ ಎಲ್ಲ ವಿಡಿಯೋಸ್ಗಳನ್ನು ನೋಡಿ. ಸೊ ಸುಮ್ಮ ಸುಮ್ಮನೆ ಯಾರೋ ಏನು ಹೇಳ್ತಾರೆ ಅಂಥೇಳಿ ಮರಳಾಗೋದಕ್ಕೆ ಹೋಗಬೇಡಿ. ಸೊ ಆ ಒಂದು ಫೀಲ್ಡಲ್ಲಿ ಅವರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದನ್ನು ತಿಳ್ಕೊಂಡು ಅವ್ರ ಜೊತೆಗೆ ವ್ಯವಹಾರವನ್ನು ಮಾಡಿ. ಸೊ ಇದು ನಾವು ಪೇಯ್ಡ್ ಪರ್ಸನಲ್ ಕೌನ್ಸಿಲಿಂಗ್ ಗೈಡೆನ್ಸ್ ಯಾಕೆ ಮಾಡ್ತೀವಿ ಅಂತ ಅಂದರೆ, ಸೊ ನಿಮಗೆ ನಮ್ಮ ಒಂದು ಟೈಮನ್ನು, ಎನರ್ಜಿಯನ್ನು ಮುಡುಪಾಗಿಟ್ಟಾಗ ಅದಕ್ಕೆ ತಕ್ಕಂಥ ಒಂದು ಪ್ರತಿಫಲವನ್ನು ನಾವು ಅಪೇಕ್ಷೆ ಮಾಡ್ತಾ ಇರ್ತೀವಿ. ಸೊ ನಮ್ಮ ಒಂದು ಟೀಮ್ ಇದೆ, ನಿಮಗೆ ಒಂದು ಕಂಪ್ಲೀಟ್ ಗೈಡೆನ್ಸ್, ಯಾವುದೇ ರೀತಿ ಫಾಲ್ಸ್ ಹೋಪ್ಸನ್ನು ನೀಡದೆ ಸೊ ನಿಮಗೆ ಹೆಲ್ಪ್ ಆಗುವಂಥ ರೀತಿಯಲ್ಲಿ ಮಾಡ್ತದೆ. ಬಟ್ ಆಲ್ರೆಡಿ ನಾನು ಹೇಳ್ಬಿಡ್ತೀನಿ, ಸೊ ಸೀಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಿಸುವಂತಹ ಒಂದು ಪ್ರಾಮಿಸ್ ನಮ್ಮ ಕಡೆಯಿಂದ ಇರೋದಿಲ್ಲ. ಬಟ್ ಇವೆಲ್ಲ ಡಿಪೆಂಡಿಂಗ್ ಆಗಿರೋದು ಸ್ಟೂಡೆಂಟ್ಸ್ಗಳ ಪರ್ಫಾರ್ಮೆನ್ಸಿಂದ ಮಾತ್ರ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಪರ್ಫಾರ್ಮೆನ್ಸ್ ಏನಾಗ್ತದ ಹೇಗಾಗ್ತದ ಅದು ಸ್ಟೂಡೆಂಟ್ಸ್ಗಳು ಮಾಡ್ಕೋಬೇಕು. But so in the other hand, so complete ನಿಮಗೆ ಒಂದು ಗೈಡೆನ್ಸ್, ಕರೆಕ್ಟಾದ ಒಂದು ಪ್ರಾಮಾಣಿಕ ಒಂದು ಹೆಲ್ಪ್ ಅಥವಾ ಗೈಡೆನ್ಸ್ ಬೇಕು ಅಂತಂದರೆ eight two double seven four four eight six zero ಸಿಕ್ಸ್ಗೆ message ಮಾಡಿ. ಸೊ that complete ಇನ್ಫಾರ್ಮೇಷನನ್ನು ನಾವು ಶೇರ್ ಮಾಡ್ತೀವಿ. ರೈಟ್. ಸೊ ಈಗ ನಾನು ಹೇಳೋದಕ್ಕೆ ಹೊರಟಿರುವಂಥದ್ದು N U C A T, ಇದು ಇಂಜಿನಿಯರಿಂಗ್ ಅಡ್ಮಿಷನ್ ಬಗ್ಗೆ ಸಂಬಂಧಪಟ್ಟಿರುವಂಥದ್ದು. ಓಕೆ, ಸೊ ಇದರ ಒಂದು ಹಿನ್ನೆಲೆಯನ್ನು ಹೇಳ್ಬಿಡ್ತೀನಿ. ಸೊ ಈ ಒಂದು ಎಕ್ಸಾಮಿನೇಷನ್ ಹೆಲ್ಪ್ ಆಗುವಂಥದ್ದು ನಿಟ್ಟೆ ಯೂನಿವರ್ಸಿಟಿ ಅಂಡರ್ ಬರುವಂತಹ ಕಾಲೇಜಸ್ಗಳಿಗೆ ಮಾತ್ರ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಗೊತ್ತಿಲ್ಲ ಅಂತಂದ್ರೆ ನೀವೆಲ್ಲರೂ ಕೇಳಿರ್ತೀರಿ, ನಿಟ್ಟೆ ಯೂನಿವರ್ಸಿಟಿ ಅನ್ನೋದು one of the famous university in the Mangalore, Nitte University. So ಈ ಒಂದು ಯೂನಿವರ್ಸಿಟಿ ಅಂಡರ್ ಇವರು ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಫಾರ್ಮ್ ಸೈನ್ಸ್ ಕಾಲೇಜ್ ಇದೆ, ಸೊ ಫಾರ್ಮ್ ಅಂದರೆ ಫಾರ್ಮಸಿ ಕಾಲೇಜಸ್ ಇದೆ, ನರ್ಸಿಂಗ್ ಕಾಲೇಜಸ್ ಇದೆ, ಎಲ್ಲ ರೀತಿಯ ಕಾಲೇಜಸ್ಗಳನ್ನು ಇಟ್ಟುಕೊಂಡಿರುವಂಥ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್, ಒಂದು ಯೂನಿವರ್ಸಿಟಿ ಅಂದರೆ ಇದು Nitte University. So in this particular case ಏನಾಗ್ತದ ಅಂತಂದರೆ, ನಾನು ಇವತ್ತು ಇಂಜಿನಿಯರಿಂಗ್ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಇಂಜಿನಿಯರಿಂಗಲ್ಲಿ ಸೊ ನೀವು ಈ ಒಂದು ನಿಟ್ಟೆ ಯೂನಿವರ್ಸಿಟಿ ಅಂಡರ್ ಬರುವಂಥ ಕಾಲೇಜಸ್ಗಳಲ್ಲಿ ಎಕ್ಸಾಮ್ ಅಂದರೆ ಇಂಜಿನಿಯರಿಂಗನ್ನು ಮಾಡಬೇಕು ಅಂತ ಅಂದರೆ, ಸೊ ನೀವು ಈ ಒಂದು ಎಕ್ಸಾಮಿನೇಷನ್ನ ಬರೀಬೇಕಾಗ್ತದ. ಈ ಒಂದು ಎಕ್ಸಾಮಿನೇಷನನ್ನು ಬರೆದು ಒಳ್ಳೆಯ ಮಾರ್ಕ್ಸನ್ನು ತೆಗೆದುಕೊಂಡ್ರೆ ಇದರ ಬೇಸ್ ಮೇಲೆ ನಿಮಗೆ ಅಡ್ಮಿಷನ್ ಇರ್ತದೆ.
ಗೊತ್ತಿರಲಿ, ಇಷ್ಟು ವರ್ಷ ಒಂದು ಶಾಕಿಂಗ್ ನ್ಯೂಸನ್ನು ಹೇಳ್ಬಿಡ್ತೀನಿ. ನೀವು Nitte Meenakshi Nitte Meenakshi N M I T college, Nitte Meenakshi Institute of Technology ಅಂಥೇಳಿ ಬೆಂಗಳೂರಲ್ಲಿ ಇರುವಂಥ ಕಾಲೇಜಿನ ಬಗ್ಗೆ ಕೇಳಿರ್ತೀರಿ. ಒಂದು one of the very good ಕಾಲೇಜಿಂದ ಬ್ಯಾಂಗ್ಳೂರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಟ್ಟೆ ಮೀನಾಕ್ಷಿ ಕಾಲೇಜ್. ಇಷ್ಟು ವರ್ಷ ಏನಾಗಿತ್ತು ಅಂದರೆ, ನಿಟ್ಟೆ ಮೀನಾಕ್ಷಿ ಕಾಲೇಜ್ ಏನಿದೆ ಆ college University of Visvesvaraya Technological University ಅಂತ ನಾವೇನು ಹೇಳ್ತೀವಿ, V I T, so ಅದರ ಅಂಡರು ಬರ್ತಿತ್ತು, sorry V T U V T U under ಬರ್ತಿತ್ತು, Visvesvaraya Technological University V T U under ಬರ್ತಿತ್ತು. ಮತ್ತು ಆ ಒಂದು ಕಾಲೇಜಿಗೆ K C E T through admission ನಡೀತಿತ್ತು. ಅಂದರೆ ಅದರಲ್ಲಿ K C E T through ಅಡ್ಮಿಷನ್ನ ತಗೊಳ್ತಿದ್ರು. ಬಟ್ ಈ ವರ್ಷ ಏನು ಮಾಡಿದ್ದಾರೆ ಅಂತಂದರೆ, ಆ ನಿಟ್ಟೆ ಮೀನಾಕ್ಷಿ ಕಾಲೇಜನ್ನು ಕೂಡ ನಿಟ್ಟೆ ಯೂನಿವರ್ಸಿಟಿ ಅಂಡರ್ ಡೀಮ್ಡ್ ಯೂನಿವರ್ಸಿಟಿಯನ್ನು ಮಾಡಿಬಿಟ್ಟು, ಸೊ ಆ ಒಂದು ಕಾಲೇಜಿಗೆ ನಿಮಗೆ ಅಡ್ಮಿಷನ್ ಬೇಕು ಅಂತ ಅಂದರೆ, ಸೊ ನೀವುಗಳು ಕೂಡ ಯಾರ್ಯಾರಿಗೆ ಬೇಕು ಅವರೆಲ್ಲರೂ ಕೂಡ ಈ ಒಂದು Nitte university common aptitude ಟೆಸ್ಟನ್ನು ಬರೆಯಲೇಬೇಕು. ಓಕೆ, ಸೊ ಇದು ಮೂರು ಫೇಸಲ್ಲಿ ಎಕ್ಸಾಮಿನೇಷನ್ ನಡೀತದ. ಇದರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಾವಿಲ್ಲಿ ನೋಡ್ಬೇಡೋಣ ಅಂತ ಯಾವ್ಯಾವ ಕಾಲೇಜಸ್ಗಳಿಗೆ ಇದು ಅಪ್ಲೈ ಆಗ್ತದೆ. ಸೊ ಯಾವ್ಯಾವ ಕಾಲೇಜಸ್ಗಳಿಗೆ ಅಪ್ಲೈ ಆಗ್ತದ ಅಂತ ಅಂದರೆ, ಸೊ ಇಲ್ಲಿ ನೋಡಿ, ನಿಟ್ಟೆಯಲ್ಲಿ ಇರುವಂತಹ N M A M Institute of Technology, Nitte ಇಲ್ಲಿ ಏನು N M A M Institute of Technology is one of the very good technological univer institution in the Nitte and very good placement ratio ಕೂಡ ಇರುವಂಥದ್ದು. ಸೊ ಎಲ್ಲ ಈ B Tech under graduate programs ಏನಿದೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, biotechnology, civil, computer science, electrical and electronics, electronics and communication, so information science, robotics and artificial intelligence, ಇವೆಲ್ಲ ಕೋರ್ಸಸ್ಗಳಿಗೆ ಒಂದು ಒಳ್ಳೆಯ ಎಜುಕೇಷನನ್ನು ಕೊಡುವಂತಹ ಇನ್ಸ್ಟಿಟ್ಯೂಷನ್ ಅದು ನಿಟ್ಟೆ ಇನ್ಸ್ಟಿಟ್ಯೂಷನ್. ಗೊತ್ತಿರಲಿ, ನಾನಿಲ್ಲಿ ಪೆಸ್ ಬಗ್ಗೆನೂ ಮಾತಾಡ್ತೀನಿ, ವಿ ಐ ಟಿ ಬಗ್ಗೆನೂ ಮಾತಾಡ್ತೀನಿ, ಬಿಟ್ಸ್ ಪಿಲಾನಿ ಬಗ್ಗೆನೂ ಮಾತಾಡ್ತೀನಿ, ಸೊ ನಿಟ್ಟೆ ಬಗ್ಗೆನೂ ಮಾತಾಡ್ತೀನಿ. ಹಾಗಂದ ಮಾತ್ರಕ್ಕೆ ನಿಟ್ಟೆ ಮೀನಾಕ್ಷಿ ಅವರ ಒಂದು ಅಂದರೆ ನಿಟ್ಟೆ ಯೂನಿವರ್ಸಿಟಿ ಅಂಡರ್ ನಾನೇನು ಸ್ಪಾನ್ಸರ್ಶಿಪ್ ತೊಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಸೊ ಎಲ್ಲ ಕಾಲೇಜಸ್ಗಳ ಎಂಟ್ರೆನ್ಸ್ ಟೆಸ್ಟನ್ನು ನಿಮಗೆ ನನ್ನ ಒಂದು ಚಾನಲಲ್ಲಿ ಒಂದು ಅವೇರ್ನೆಸ್ ಕೊಡುವಂತಹ ಕಾರ್ಯಕ್ರಮವನ್ನು ನಾನು ಮಾ ನಡೆಸ್ತಾ ಇರುವಂಥದ್ದು. Fine. So N M A M ಟೆಕ್ನಾಲಜಿಗೆ ಇದು ಅಪ್ಲೈ ಆಗ್ತದೆ. ಎರಡನೇದಾಗಿ ಮಂಗಳೂರಲ್ಲಿ ಮಂಗಳೂರಲ್ಲಿ ನಿಮಗೆ ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ಇದರ ಅಂಡರ್ ಬರೋದಿಲ್ಲ. ಬಟ್ ಬೆಂಗಳೂರಲ್ಲಿ ಇದು ನೋಡಿ, Nitte Meenakshi Institute of Technology ಏನಿದೆ, ಇಷ್ಟು ವರ್ಷ ಇದು ವಿ ಟಿ ಯು ಅಂಡರ್ ಇತ್ತು. ಅಂದರೆ K C E T through examination through ಅವರಿಗೆ ಅಡ್ಮಿಷನ್ ಆಗ್ತಿತ್ತು. ಬಟ್ ಈ ವರ್ಷ ನಿಟ್ಟೆ ಮೀನಾಕ್ಷಿ ಅವರು K C E T through examination ತಗೊಳ್ಳೋದಿಲ್ಲ, ಅಂದರೆ K C E T through ಯಾವುದೇ ಅಡ್ಮಿಷನ್ ಕೊಡೋದಿಲ್ಲ ಅಂಥೇಳಿ ಕ್ಲಿಯರ್ ಕಟ್ಟಾಗಿ ಹೇಳಿಬಿಟ್ಟಿದ್ದಾರೆ. ಸೊ ನಿಮಗೇನಾದರೂ ನಿಟ್ಟೆ ಮೀನಾಕ್ಷಿ ಟೆಕ್ನಾಲಜಿ ಬೆಂಗಳೂರಲ್ಲಿ ಅಡ್ಮಿಷನ್ ಬೇಕು ಅಂದರೆ ಸೊ ನೀವು ಈ ಒಂದು ಎಕ್ಸಾಮಿನೇಷನನ್ನು ಕಟ್ಟಲೇಬೇಕು, ಬರೆಯಲೇಬೇಕು. ಇನ್ನು ಎಕ್ಸಾಮಿನೇಷನ್ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ಸೊ ಗೊತ್ತಿರಲಿ, ರಿಜಿಸ್ಟ್ರೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅದರ ಒಂದು ಡೇಟ್ಸನ್ನು ಕೂಡ ನಿಮಗೆ ಹೇಳ್ಬಿಡ್ತೀನಿ, ಫೀ ಸ್ಟ್ರಕ್ಚರನ್ನು ಕೂಡ ಹೇಳ್ತೀನಿ. ಮೊದಲನೆಯ N U C A T test ಏನಿದೆ ಫಸ್ಟ್ ಟು ಥರ್ಡ್ ಫೆಬ್ರವರಿ ಇರ್ತದೆ. ಇದಕ್ಕೆ ಲಾಸ್ಟ್ ಡೇಟ್ ಆಫ್ ನಿಮಗೆ ಇದನ್ನು ಎನ್ಲಾರ್ಜ್ ಮಾಡಿ ತೋರಿಸ್ತೀನಿ. So last date of registration ಏನಿದೆ twenty sixth January two thousand twenty five ಇದೆ. Last date for the slot booking ಏನಿದೆ ಅದು ಸೊ ನಿಮಗೆ last date for the slot booking twenty eighth January two thousand twenty five ಇದೆ. Examination one to third February ಆಗ್ತದೆ. ಆನ್ಸರ್ ಕೀಸ್ ಏನಿದೆ ಅದು ಫಿಫ್ತ್ ಫೆಬ್ರವರಿ ರಿಸಲ್ಟ್ ಅನೌನ್ಸ್ ಆಗ್ತದೆ. ಇದು ಫಸ್ಟು. ಸೊ ಈಗ ನೋಡಿ, ಇದು ಪ್ರಾಬ್ಲಮ್ ಏನಾಗ್ತದೆ ಅಂದರೆ ಫಸ್ಟು ಥರ್ಡ್ ಫೆಬ್ರವರಿ ಯಾರ್ಯಾರು ಈ ವರ್ಷ ಸೆಕೆಂಡ್ ಪಿ ಯು ಸಿಯಲ್ಲಿ ಇದ್ದೀರಿ, ನಿಮಗೆ ಎಲ್ಲರಿಗೂ ಕೂಡ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಇರುವಂತಹ ಸಮಯ. ಇದನ್ನು ನೋಡಿಕೊಂಡು ಡಿಸೈಡ್ ಮಾಡಿ ಈ ಫಸ್ಟ್ ಟೆಸ್ಟಿಗೆ ನೀವು ಕುತ್ಕೊಳ್ಬೇಕು ಬೇಡವೋ ಅನ್ನೋದು. ಓಕೆ, ಸೊ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಅವಾಗೇ ಇದೆ ಅಂತಂದರೆ ಇದಕ್ಕೆ ರಿಜಿಸ್ಟ್ರೇಷನ್ ಈಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವೀಗ ಮಾಡ್ಕೊಂಡ್ರಿ ಅಂತಂದರೆ ಇದು ಓನ್ಲಿ ಫಾರ್ ಫಸ್ಟು ಥರ್ಡ್ ಫೆಬ್ರವರಿಗೆ ಎಕ್ಸಾಮಿನೇಷನ್ಗೆ ಮಾತ್ರ ಇರ್ತದೆ. ಸೆಕೆಂಡ್ ಸ್ಲಾಟ್ ಏನಿದೆ ಅದು ಟ್ವೆಲ್ತಿಂದ ಫೋರ್ಟೀನ್ತ್ ಏಪ್ರಿಲ್ವರೆಗೆ ಇರ್ತದೆ. ಈ ಟ್ವೆಲ್ತ್ ಟು ಫೋರ್ಟೀನ್ತ್ ಏಪ್ರಿಲ್ ಎಕ್ಸಾಮಿಗೆ ಕುತ್ಕೊಳ್ಬೇಕು ಅಂದರೆ ರಿಜಿಸ್ಟ್ರೇಷನನ್ನು ಇಪ್ಪತ್ತೇಳನೇ ತಾರೀಕು ಆದ ಮೇಲೆ ಮಾಡಿಕೊಳ್ಳಿ, ಅಲ್ಲಿ ತನಕ ಮಾಡೋದಕ್ಕೆ ಹೋಗಬೇಡಿ. ನೀವು ಈಗೇನಾದರೂ ಸೆಕೆಂಡ್ ಟೆಸ್ಟಿಗೆ ಮಾಡೋದಕ್ಕೆ ಹೋದರೆ ಬರೋದಿಲ್ಲ. ಓಕೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಈಗ ಟ್ವೆಂಟಿ ಸಿಕ್ಸ್ ಜನವರಿವರೆಗೆ ಫಸ್ಟ್ ಟೆಸ್ಟ್ ಏನಿದೆ ಫಸ್ಟ್ ಥರ್ಡ್ ಫೆಬ್ರವರಿ ಮಾತ್ರ ಬರ್ತದೆ. ಸೆಕೆಂಡ್ ಟೆಸ್ಟ್ ಏನಿದೆ ಟ್ವೆಲ್ತ್ ಟು ಫೋರ್ಟೀನ್ತ್ ಏಪ್ರಿಲ್, ಅದು ನಿಮಗೆ ಟ್ವೆಂಟಿ ಸೆವೆಂತ್ ಜನವರಿಯಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗ್ತದೆ, ಆಮೇಲೆ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಿಮಗೆ N U C A T third test ಏನಿದೆ ಅದು ಫೋರ್ಟೀನ್ತ್ ಟು ಸಿಕ್ಸ್ಟೀನ್ತ್ ಜೂನ್ ಇರ್ತದೆ. ರಿಜಿಸ್ಟ್ರೇಷನ್ನು ನೈನ್ತ್ ಏಪ್ರಿಲ್ ಆದಮೇಲೆ ಶುರುವಾಗ್ತದೆ, ಆವಾಗ ಮಾಡ್ಕೊಳ್ಳಿ. ಈ ಟೆಸ್ಟಿಗೆ ಏನಾದ್ರು ಕುತ್ಕೋಬೇಕಂದ್ರೆ ಆವಾಗ ಮಾಡ್ಕೊಳ್ಳಿ. ನೀವು ಮೂರು ಎಕ್ಸಾಮಿಗೆ ಕುತ್ಕೊಂಡ್ರೆ ಬೆಸ್ಟ್ ಆಫ್ ತ್ರೀ ಕನ್ಸಿಡರ್ ಮಾಡ್ತಾರೆ, ಎರಡೇ ಕುತ್ಕೊಂಡ್ರೆ ಬೆಸ್ಟ್ ಆಫ್ ಟು ಕನ್ಸಿಡರ್ ಮಾಡ್ತಾರೆ, ಒಂದೇ ಕುತ್ಕೊಂಡ್ರೆ ಅದು ಒಂದರದ್ದೇ ರಿಸಲ್ಟನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಅದಕ್ಕೆ ಸೊ ರಿಜಿಸ್ಟ್ರೇಷನ್ ಏನಿದೆ ನೈನ್ತ್ ಏಪ್ರಿಲ್ ಸ್ಟಾರ್ಟ್ ಆಗ್ತದೆ, ಟೆಂತ್ ಜೂನ್ವರೆಗೆ ಇರ್ತದೆ. ಸೊ ಅದಾದಮೇಲೆ fourteenth to sixteenth June two thousand twenty five examination ಇರುವಂಥದ್ದು. ನನ್ನ ಸಜೆಷನ್ ಕೇಳಿದರೆ ಇಲ್ಲಿ ನೋಡಿ, ಫಸ್ಟ್ ಟೆಸ್ಟ್ ಹೊತ್ತಿಗೆ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಬರ್ತದೆ maximum for for maximum of you. Second test ಹೊತ್ತಿಗೆ ನಿಮಗೆ ನೋಡಿ ಹದಿನಾರನೇ ತಾರೀಕೆ ನಿಮಗೆ ಸಿ ಇ ಟಿ ಎಕ್ಸಾಮ್ ಇದೆ. ಆ ಸಂದರ್ಭದಲ್ಲಿ ಇದನ್ನ ಯಾಕೆ ಅಟೆಂಪ್ಟ್ ಮಾಡಕ್ಕೆ ಹೋಗ್ತೀರಿ? ಸೊ ಬೆಸ್ಟ್ ಟೈಮ್ ಅಂತಂದರೆ ಈ ಟೆಸ್ಟ್ ತ್ರೀ. ಯಾಕಂತಂದರೆ ಇದಕ್ಕೆ ನೀವು ಸೀರಿಯಸ್ ಆಗಿ ಪ್ರಿಪೇರ್ ಆಗ್ತಾ ಇದ್ದರೆ ನಿಮಗೆ ಸಿ ಇ ಟಿ ಆದಮೇಲೆ ಬೇಕಾದಷ್ಟು ಟೈಮ್ ಸಿಗ್ತದೆ. ಈವನ್ ನೀವು NEET ಎಕ್ಸಾಮ್ ಬರೀತಾ ಇದ್ದವರು ಇದ್ದರೆ NEET ಎಕ್ಸಾಮ್ ಬರೆದ ಮೇಲೂ ಕೂಡ ಸಾಕಷ್ಟು ಟೈಮ್ ಇರ್ತದೆ. ಈವನ್ ಕಾಮೆಡ್ಕೆ ಎಕ್ಸಾಮ್ ಕೂಡ ನಿಮಗೆ ಮೇ ಲೆವೆಂತಿಗಿದೆ, ಅದಾದಮೇಲೂ ಒಂದು ತಿಂಗಳ ಟೈಮ್ ಸಿಗ್ತದೆ ನಿಮಗೆ ಈ ಒಂದು ಎಕ್ಸಾಮಿಗೆ ಪ್ರಿಪೇರ್ ಆಗೋದಕ್ಕೆ. That is a best time ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನಾದ್ರು ಕುತ್ಕೊಳ್ಳೇಬೇಕು ಅಂದರೆ ಆವಾಗ ಕುತ್ಕೊಳ್ಳಿ ಅಲ್ಲ, ರೈಟ್? ಸೊ ಅದಾದ ಮೇಲೆ ಟ್ವೆಂಟಿ ಫಿಫ್ತ್ ಜೂನಿಗೆ ರಿಸಲ್ಟ್ ಅನೌನ್ಸ್ ಆಗ್ತದೆ. ಸೊ ರಿಸಲ್ಟ್ ಅನೌನ್ಸ್ ಆದಮೇಲೆ ಫಸ್ಟ್ ಟು ಟ್ವೆಲ್ತ್ ಜುಲೈ ಏನಿದೆ ಇನ್ ಪರ್ಸನ್ ಕೌನ್ಸಿಲಿಂಗ್ ಇರ್ತದೆ. ಇದು ಆನ್ಲೈನ್ ಕೌನ್ಸಿಲಿಂಗ್ ಇರೋದಿಲ್ಲ, ಇನ್ ಪರ್ಸನ್ ಕೌನ್ಸಿಲಿಂಗ್ ಇರ್ತದೆ. ನೀವು ಆ ಕಾಲೇಜಿಗೆ ಹೋಗಿಬಿಟ್ಟು ಕೌನ್ಸಿಲಿಂಗಿಗೆ ಪಾರ್ಟಿಸಿಪೇಟ್ ಮಾಡಬೇಕು. ಅಕಾಡೆಮಿಕ್ ಸೆಷನ್ ಏನಿದೆ ಅದು ಅಡ್ಮಿಷನ್ ಎಲ್ಲ ಮುಗಿಸ್ಬಿಟ್ಟು ಫೋರ್ಟೀನ್ತ್ ಜುಲೈ ಸ್ಟಾರ್ಟ್ ಆಗ್ತದೆ. ಇದಿಷ್ಟು ಎಕ್ಸಾಮಿನೇಷನ್ ಶೆಡ್ಯೂಲ್ ಬಗ್ಗೆ. ಮೂರನೇದಾಗಿ ಟ್ಯೂಷನ್ ಫೀಸ್, ಅಂದರೆ ಆ್ಯನ್ಯುವಲ್ ಫೀಸ್ ಎಷ್ಟು ಬರ್ಬೋದು ಎಕ್ಸೆಪ್ಟ್ ಹಾಸ್ಟೆಲ್. ಓಕೆ, ಸೊ ನೋಡ್ತಾ ಹೋಗಿ, ಇಲ್ಲಿ ಮಂಗಳೂರಲ್ಲಿ ಒಂದು ಕ್ಯಾಂಪಸ್ ಇದೆ, Bengaluru N M I T ಇದೆ, ಎರಡು ಕ್ಯಾಂಪಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಜನರಲ್ ಏನಿದೆ ಇದು ಜನರಲ್ ಅಂದರೆ ನೀವು ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಫೀಸ್ ಇಷ್ಟು, ಚೆನ್ನಾಗಿ ಮಾಡಿದರೆ ಸ್ಕಾಲರ್ಶಿಪ್ ಸಿಗ್ತದೆ, ನಿಮಗೆ ಫೀಸ್ ಇಷ್ಟ ಆಗ್ತದೆ. ಎನ್ ಆರ್ ಐದವರಿಗೆ ಫೀಸ್ ಇಷ್ಟ ಆಗ್ತದ ಅಂಥೇಳಿ ಹೇಳ್ತಾ ಇದ್ದೀನಿ. ಈಗ ಕರೆಕ್ಟಾಗಿ ನೋಡಿ, ನಾನು ಒಂದೆರಡು ಕೋರ್ಸ್ ಬಗ್ಗೆ ಹೇಳ್ಬಿಡ್ತೀನಿ. For example artificial intelligence and machine learning ಅಂತ ಇದೆ. ನಿಮಗೆ ಮಂಗಳೂರು ನಿಟ್ಟೆ ಕ್ಯಾಂಪಸ್ ಆದರೆ ಜನರಲ್ ತ್ರೀ ಲ್ಯಾಕ್ ಆಗ್ತದೆ, ಸ್ಕಾಲರ್ಶಿಪ್ ಏನಾದ್ರು ಸಿಕ್ಕರೆ ಒನ್ ಲ್ಯಾಕ್ ಸೆವೆಂಟಿ ಫೈವ್ ಆಗ್ತದೆ. ಅಂದರೆ ಈ ಎಕ್ಸಾಮಿನೇಷನಲ್ಲಿ ಒಳ್ಳೇದು ಮಾಡಿಕೊಂಡ್ರೆ. ಸೊ ಎನ್ ಆರ್ ಐದವರಿಗೆ ತ್ರೀ ಲ್ಯಾಕ್ ಫಿಫ್ಟಿ ಆಗ್ತದೆ. So through N U C A T Bengaluru N M I T ಕ್ಯಾಂಪಸ್ಸಲ್ಲಿ ನಿಮಗೆ fees structure three lakh twenty five thousand ಆಗ್ತದೆ, ಸ್ಕಾಲರ್ಶಿಪ್ ಸಿಕ್ಕರೆ one lakh seventy five thousand ಆಗ್ತದೆ. ಹೌದಾ? ಸೊ ಅಲ್ಲಿ ಎನ್ ಆರ್ ಐ ಸೀಟ್ಸ್ ಯಾವುದು ಅವೈಲೇಬಲ್ ಇಲ್ಲ, ಸೊ ಅದು ಬರೋದಿಲ್ಲ. ಸಿ ಒಂದು ಪಾಯಿಂಟ್ ಗೊತ್ತಿರಲಿ, ಇವೆಲ್ಲ ಕಾಲೇಜಸ್ಗಳಲ್ಲಿ ಮತ್ತೆ ಮ್ಯಾನೇಜ್ಮೆಂಟ್ ಸೀಟ್ ಅಂತ ಬೇರೆ ಇರ್ತದೆ. ಮ್ಯಾನೇಜ್ಮೆಂಟ್ ಸೀಟ್ ಅಂತ ಅಂದಾಗ ಇದಕ್ಕಿಂತ ಜಾಸ್ತಿ ಫೀಸ್ ಇರ್ತದೆ. ನಿಮಗೆ may be per year six lakh to ten lakh ಬೀಳಬಹುದು per year. ಅದೇ ನೀವು ಈ ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಿಕೊಂಡ್ರೆ ತ್ರೀ ಲ್ಯಾಕ್ ರುಪೀಸಲ್ಲಿ ನಿಮ್ಮ ಅಡ್ಮಿಷನ್ ಮುಗೀತದೆ. ಸೊ ನೀವು ಕಾಮೆಡ್ಕೆದವ್ರು ಇವ್ರು ಕನ್ಸಿಡರ್ ಮಾಡೋದಿಲ್ಲ, ಈ ಎಗ್ ಕಾಲೇಜಸ್ ಏನಿದೆ ಕಾಮೆಡ್ಕೆನೂ ಕನ್ಸಿಡರ್ ಮಾಡೋದಿಲ್ಲ, ಸಿ ಇ ಟಿನೂ ಕನ್ಸಿಡರ್ ಮಾಡೋದಿಲ್ಲ, ಜೆ ಇ ಮೇನು ಕನ್ಸಿಡರ್ ಮಾಡೋದಿಲ್ಲ. ಇವರು ಕನ್ಸಿಡರ್ ಮಾಡೋದು only N U C A T two thousand twenty five exam ಮಾತ್ರ. ಸೊ ಇನ್ನು ಪ್ಯೂರ್ ಕಂಪ್ಯೂಟರ್ ಸೈನ್ಸಿಗೆ ಎಷ್ಟಿದೆ ಫೀಸನ್ನು ನೋಡೋಣಂತೆ. ಕಂಪ್ಯೂಟರ್ ಸೈನ್ಸ್ ನೋಡಿ ತ್ರೀ ಲ್ಯಾಕ್ ಇದೆ, ಇದು ಕೂಡ ಸೇಮ್ ಇದೆ, ತ್ರೀ ಲ್ಯಾಕ್ ಇದೆ. ಆ ಬೆಂಗಳೂರು ಎನ್ ಎಮ್ ಐ ಟಿಯಲ್ಲಿ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಇದೆ. ಸೊ ಈ ರೀತಿ ಫೀ ಸ್ಟ್ರಕ್ಚರ್ನು ಕೂಡ ಕೊಟ್ಟಿದ್ದಾರೆ. ನೀವು ಇದು ಬೇಕು ಅಂದರೆ N U C A T dot nitte dot edu dot in ವೆಬ್ಸೈಟಿಗೆ ಹೋಗಿಬಿಟ್ರೆ ಗೊತ್ತಾಗ್ಬಿಡ್ತದೆ. ಓಕೆ, ಇನ್ನು ಸಿಲೆಬಸ್ಸನ್ನು ಕೂಡ ಇಲ್ಲಿ ಅನೌನ್ಸ್ ಮಾಡಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಮಾಡೆಲ್ ಕ್ವಶನ್ ಪೇಪರ್ ಕೂಡ ಇದೆ, ಎಫ್ ಎ ಕ್ಯೂಸ್ ಕೂಡ ಇದೆ. ಎಫ್ ಎ ಕ್ಯೂಸಲ್ಲಿ ಅಂದರೆ ಫ್ರಿಕ್ವೆಂಟ್ಲಿ ಆಸ್ಕ್ಡ್ ಕ್ವಶನಲ್ಲಿ ಒಂದು ಎರಡು ಪಾಯಿಂಟನ್ನು ಹೇಳ್ಬಿಡ್ತೀನಿ ನೋಡಿ. ಇದರಲ್ಲಿ ಫ್ರಿಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ನಲ್ಲಿ ನೋಡಿ, In this particular case ನಿಮಗೆ ಒಂದೆರಡು ಪಾಯಿಂಟನ್ನು ಇಲ್ಲಿ ತೋರಿಸ್ಬಿಡ್ತೀನಿ ನೋಡಿ. N U C A T ಅಂದರೆ Nitte University Common Admission Test. ನಾನು ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಹೇಳಿದೆ, ಅಡ್ಮಿಷನ್ ಟೆಸ್ಟ್ ಅಂತ ಆಗಬೇಕು. ಸೊ ಈಗ ಇದರಲ್ಲಿ ನೋಡಿ ಅದು ಹೇಗೆ ರಿಸಲ್ಟ್ ಅನೌನ್ಸ್ ಮಾಡ್ತಾರೋ ಅವನ್ನೆಲ್ಲ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಸೆಂಟರ್ಸ್ ಇದೆ ಹಾಗಾದರೆ ನೋಡಿ, ಸೆಂಟರ್ಸ್ ಕರ್ನಾಟಕದಲ್ಲಿ ಬೆಳಗಾವಿ, ಬೆಂಗಳೂರು, ದಾವಣಗೆರೆ, ಹುಬ್ಬಳ್ಳಿ, ಕಲಬುರಗಿ, ಕಾರವಾರ, ಮಂಗಳೂರು, ಮೈಸೂರು, ನಿಟ್ಟೆ, ಶಿವಮೊಗ್ಗ, ವಿಜಯಪುರದಲ್ಲಿ ನಿಮಗೆ ಕರ್ನಾಟಕದಲ್ಲಿದೆ. ಅಂದರೆ ಬೇರೆ ಬೇರೆ ರಾಜ್ಯದವರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಯಾಕಂದರೆ ಇದು ಆಲ್ ಇಂಡಿಯಾ ಲೆವೆಲ್ ಯಾರು ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು ಈ ಒಂದು ಎಕ್ಸಾಮಲ್ಲಿ, ರೈಟ್? ಸೊ ಇನ್ನು ಕಟ್ ಆಫ್ ಎಲ್ಲ ಇದೆ, ಅದ್ರ ಜೊತೆಗೆ ಹಾಸ್ಟೆಲ್ ಫೆಸಿಲಿಟಿ ಏನೇನಿದೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. So this is the F A Qs generally ನೀವು ನೋಡ್ಕೊಳ್ತಾ ಹೋಗ್ಬೋದು. ಪರ್ ಕ್ಲಾಸಿಗೆ ಸಿಕ್ಸ್ಟಿ ಸ್ಟೂಡೆಂಟ್ ಸ್ಟ್ರೆಂತ್ ಇರ್ತದೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬಸ್ ಫೆಸಿಲಿಟಿ, ಡೇ ಸ್ಕಾಲರ್ಸ್ಗಳಿಗೆ ಬಸ್ ಫೆಸಿಲಿಟಿ ಇರ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇವೆಲ್ಲವನ್ನು ನೀವು ಇಲ್ಲಿ ಡೀಟೇಲ್ ಆಗಿ ನೋಡ್ಕೊಳ್ಬೋದು. ಸೊ ಅಡ್ಮಿಷನ್ ಟೆಸ್ಟ್ ಸೆಂಟರ್ನ ಸೆಲೆಕ್ಟ್ ಮಾಡೋದಿದ್ರೆ ಎಲ್ಲದ್ರ ಬಗ್ಗೆಯೂ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಸ್ಕಾಲರ್ಶಿಪ್ ನೋಡಿ, ಸ್ಕಾಲರ್ಶಿಪ್ ಬಗ್ಗೆಯೂ ಕೂಡ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಎಫ್ ಎ ಕ್ಯೂಸಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಇದರಲ್ಲಿ ಸಿಕ್ಬಿಡ್ತದೆ. ಸಿಲೆಬಸ್ ಕೂಡ ಅನೌನ್ಸ್ ಮಾಡಿದ್ದಾರೆ, ಕ್ವಶನ್ ಬ್ಯಾಂಕ್ ಕೂಡ ಕೊಟ್ಟಿದ್ದಾರೆ. ಓಕೆ, ಅಂದರೆ ಮಾಡೆಲ್ ಕ್ವಶನ್ ಪೇಪರ್ನು ಕೂಡ ಕೊಟ್ಟಿದ್ದಾರೆ. ಪ್ಯಾಟರ್ನ್ ಏನಿರ್ತದೆ ನೋಡಿ, ಇದು ಒಂದು ಹೇಳ್ಬಿಡ್ತೀನಿ. ಪ್ಯಾಟರ್ನ್ ಏನಿರ್ತದ ಅಂತ ಅಂದರೆ, ಸೊ ಇಲ್ಲಿ ನೋಡ್ಬೋದು. So forty questions each from physics, chemistry and mathematics ಇರ್ತದೆ. ಟೋಟಲ್ ಒನ್ ಟ್ವೆಂಟಿ ಕ್ವಶನ್ಸ್ ಇರ್ತದೆ. ಒಂದು ಕ್ವಶನಿಗೆ ಒಂದು ಮಾರ್ಕ್ಸ್ ಇರ್ತದೆ. ಒನ್ ಟ್ವೆಂಟಿ ಮಿನಿಟ್ಸನ್ನು ಟೈಮ್ ಕೊಡ್ತಾರೆ, right? So candidate can write test maximum of three times. So test highest score will be considered for ranking. ಇದು examination fee thousand two hundred ಏನೋ ಇದೆ. ಸೊ ಹೈಯೆಸ್ಟ್ ಸ್ಕೋರನ್ನು ಕನ್ಸಿಡರ್ ಮಾಡ್ತಾರೆ. ನೆಗೆಟಿವ್ ಮಾರ್ಕಿಂಗ್ ಇದೆಯಾ ಅಂತ ಕೇಳೋದಕ್ಕೆ, so there is no negative marking in the test. ಗೊತ್ತಿರಲಿ, ನೆಗೆಟಿವ್ ಮಾರ್ಕಿಂಗ್ ಇದರಲ್ಲಿ ಇಲ್ಲ, ರೈಟ್? ಸೊ ಇದಿಷ್ಟು ನಿಟ್ಟೆ ಡೀಮ್ಡ್ ಯೂನಿವರ್ಸಿಟಿಯ ಒಂದು ಕಾಲೇಜ್ ಎಂಟ್ರೆನ್ಸ್ ಟೆಸ್ಟ್ ಬಗ್ಗೆ ನಾನು ಹೇಳಿದ್ದೀನಿ. ಸೊ ಇದನ್ನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಇಲ್ಲಿ ನೀವೆಲ್ಲ ಇನ್ಫಾರ್ಮೇಷನ್ನ ಫಿಲ್ ಮಾಡಿಬಿಟ್ಟು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಬೋದು. ಸೊ ಕಾಮನ್ ಇರ್ತದೆ ಎಲ್ಲ ಕಡೆ ರಿಜಿಸ್ಟ್ರೇಷನ್. ನೀವೇನು ಜೆ ಇ ಅಲ್ಲಿ ಮಾಡ್ಕೊಂಡಿರ್ತೀರಿ ಅಥವಾ ಮುಂದೆ ಸಿ ಇ ಟಿಯಲ್ಲಿ ಮಾಡ್ತೀರಿ, ಅದೇ ರೀತಿ ಇರ್ತದೆ, ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ, ಸೊ ನಿಟ್ಟೆ ಯೂನಿವರ್ಸಿಟಿ ಏನು ಇವೆರಡು ಕಾಲೇಜಸ್ ಇವೆ, ಎನ್ ಎಮ್ ಐ ಟಿ ಮತ್ತು ಈ ಒಂದು N M I T, that is ಬೆಂಗಳೂರಲ್ಲಿ ಮತ್ತು ನಿಟ್ಟೆದಲ್ಲಿರುವಂಥ ಕಾಲೇಜು, ಎರಡೂ ಕಾಲೇಜು ಕೂಡ ಒಳ್ಳೆಯ ಕಾಲೇಜಸ್ಗಳು. ನಿಮಗೆ ಅದರಲ್ಲಿ ಯೂನಿವರ್ಸ್ ನೀವು ಇಂಟ್ರೆಸ್ಟ್ ಇದೆ ಅಂತ ಅಂದರೆ, ಸೊ ಈ ಒಂದು ಎಕ್ಸಾಮಿನೇಷನನ್ನು ಕಂಪಲ್ಸರಿಯಾಗಿ ಬರೀಲೇಬೇಕು ಅನ್ನೋದು ಗೊತ್ತಿರಲಿ. ಬಟ್ ಎಕ್ಸಾಮಿನೇಷನ್ ಫಾರ್ಮನ್ನು ಫಿಲ್ ಮಾಡಬೇಕಾದ್ರೆ ಇವನ್ನೆಲ್ಲ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ, ನೀವು ಥರ್ಡ್ ಏಪ್ರಿಲ್ ಸ್ಲಾಟ್ ಬುಕ್ ಮಾಡ್ಕೊಂಡ್ರಿ, ಥರ್ಡ್ ಏಪ್ರಿಲೇ ನಿಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಬಂದುಬಿಡ್ತು ಸ್ಟೂಡೆಂಟಿಗೆ ಅಂದರೆ it's waste of money ಅಲ್ವಾ? ಸೊ ಅದಕ್ಕಾಗಿ ಅದನ್ನೆಲ್ಲ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ. First test first third February ಇರ್ತದೆ, second test twelfth to fourteenth April ಇರ್ತದೆ, ಥರ್ಡ್ ಟೆಸ್ಟ್ ಏನಿದೆ ಫೋರ್ಟೀನ್ತ್ ಟು ಸಿಕ್ಸ್ಟೀನ್ತ್ ಜೂನ್ ಇರ್ತದೆ ಅನ್ನೋದು ಗೊತ್ತಿರಲಿ. So thank you for watching, have a nice day.